ನಾನು ರಾಜಕಾರಣ ಮಾಡ್ಲಿಕ್ಕೆ ಬಂದಿಲ್ಲ, ಟಿಕೆಟ್ ವಿಚಾರ ಮಾತಾಡಕ್ ಬಂದಿಲ್ಲ. ಟಿಕೆಟ್ ಇಲ್ಲಿ ಯಾರು ಕ್ಯಾಂಡಿಡೇಟ್ ಅಲ್ಲ, ಇಲ್ಲಿ ನಾನೇ ಕ್ಯಾಂಡಿಡೇಟ್ ಅಂತ ಹೇಳಿದ್ದೇನೆ. ನಾನು ಯಾರಿಗೆ ಸೂಚನೆ ಮಾಡ್ತೀನಿ, ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿದ್ದೇನೆ. ನಾನು ಯಾರು ಸೂಚನೆ ಮಾಡ್ತೀನಿ, ನಿಮ್ಮಲ್ಲಿ ಯಾರು ಕೂತಿದ್ರೆ ಯಾರು ಸೂಚನೆ ಮಾಡಿದ್ರೆ ಅವರೇ ಕ್ಯಾಂಡಿಡೇಟ್. ನೀವು ಕ್ಯಾಂಡಿಡೇಟ್ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡಿ. ಚನ್ನಪಟ್ಟಣದ ಬದಲಾವಣೆ ಮಾಡಿ. ಮೂರು ತಿಂಗಳಿಗೆ ಇಂಥ ಕೆಲಸ ಮಾಡಿದ್ದೀವಿ, ಇನ್ನು ಮೂರುವರೆ ವರ್ಷಕ್ಕೆ ಎಷ್ಟು ಕೆಲಸ ಮಾಡ್ಬೋದು ಆಲೋಚನೆ ಮಾಡಿ. ಇನ್ನು ಮೂರುವರೆ ವರ್ಷಕ್ಕೆ. ಸೊ ಹಂಗೆ ಚನ್ನಪಟ್ಟಣದ ಕೆಲವು ರೈತ ಬಂದಿದ್ರು, ಬೊಂಬೆ ಫ್ಯಾಕ್ಟ್ರಿ, ಅವ್ರಿಗೇನೋ ಸಮಸ್ಯೆ ಇತ್ತು, ಬಗೆಹರಿಸಿದೀವಲ್ಲ ಅದನ್ನ. ಆ ಗ್ಯಾಂಗ್ಸ ಈಗ ತಾನೇ ನಮ್ಮ ಜಮೀರ್ ಅವ್ರು ಹೇಳಿದ್ರು, ಎಲ್ಲ ವರ್ಗದ ಜನರಿಗೆ, ಬೀಡಿ ಕಾರ್ಮಿಕರಿಗೆ, ಅವ್ರಿಗೆಲ್ಲ ಏನೇನು ಮಾಡಿದ್ದೀವಿ, ಸಮುದಾಯ ಭವನ ಎಲ್ಲ ಕೂಡ ಹೇಳಿದ್ದೇವೆ. ಸೊ ನಿಮ್ಮೆಲ್ಲರ ಹಿತ ನಮಗೆ ಬಹಳ ಮುಖ್ಯ. ನಿಮ್ಮ ಮನೆ ಬಾಗಿಲಿಗೆ ಬಂದು ಈ ರೀತಿ ಕೆಲಸಗಳನ್ನು ನಾವು ಮಾಡಿದ್ದೇವೆ. ಒಂದೊಂದು ಹೋಬಳಿಗೂ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೂ ಬಂದಿದ್ದೇವೆ. ನಿಮ್ಮ ವಾರ್ಡ್ ಟೌನ್ಗೆ ಬಂದಿದ್ದೇನೆ, ಎರಡು ಮೂರು ಕಡೆ ಅರ್ಜಿ ಸ್ವೀಕಾರ ಮಾಡಿದ್ದೇನೆ. ನಿಮ್ಮ ನಲವತ್ತು ಐವತ್ತು ವರ್ಷದ ರಾಜಕಾರಣದಲ್ಲಿ ಯಾವ್ದಾರೊಬ್ಬ ಮಂತ್ರಿ ಬಂದು ನಿಮ್ಮ ಮನೆ ಬಾಗಿಲಿಗೆ ಅಧಿಕಾರಿಗಳನ್ನು ಕಳಿಸಿ ಅರ್ಜಿಗಳನ್ನು ಕೊಟ್ಟು ನಿನ್ನ ಕಷ್ಟ ಏನು ಅಂತ ಯಾರು ಕೇಳಿದ್ರಾ? ಕೇಳಿದೇನುವಾ? ಕೇಳಿದೇನ್ರಿ? ಓಟ್ ಯಾಕೆ ಕೇಳಬೇಕಿನ್ನ? ನಮಗೆ ನಿಮ್ಮ ಬಗ್ಗೆ ನಂಬಿಕೆ ಇದೆ. ಸೊ ಅದರಿಂದ ನಾನು ಚನ್ನಪಟ್ಟಣದ ಜನತೆ ಬಗ್ಗೆ ಅಪಾರವಾದಂಥ ವಿಶ್ವಾಸ, ಭಗವಂತನ ಮೇಲೆ ನಿಮಗೆ ಸೇವೆ ಮಾಡುವ ಒಂದು ಅವಕಾಶ ನನಗೆ ಸಿಕ್ಕರೂ ಸಾಕು ಅಂತ ಕಾಯ್ಕೊಂಡಿದ್ದೆ. ವರದೇಗೌಡರನ್ನ ಆಯ್ಕೆ ಮಾಡಿದ್ದೀರಿ, ಡಿ ಟಿ ರಾಮು ಅವ್ರನ್ನ ಆಯ್ಕೆ ಮಾಡಿದ್ದೀರಿ, ಸಾತ್ ಅಲಿ ಖಾನ್ ಅವ್ರನ್ನ ಆಯ್ಕೆ ಮಾಡಿದ್ದೀರಿ. ಅವರೆಲ್ಲ ಯಾರಿಗೂ ತೊಂದರೆ ಕೊಡುವಂಥ ಜನ ಅಲ್ಲ. ಒಳ್ಳೆ ಕೆಲಸವನ್ನ ಪಾಪ ಅವರ ಕಾಲದಲ್ಲಿ ಅವರು ಮಾಡಿದ್ದಾರೆ. ಇವತ್ತು ನಾನು ಬೇರೆಯವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಪ್ರಯೋಜನ ಇಲ್ಲ. ಅವರು ಈ ಸಂದರ್ಭದಲ್ಲಿ ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಬೇಕು. ಹಂಗೆ ಇವತ್ತು ನಿಮ್ಮ ಊರಿಗೆ ಉದ್ಧಾರ ಮಾಡಲಿಕ್ಕೋಸ್ಕರ ನಾವೆಲ್ಲ ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗ್ಲಿಕ್ಕೋಸ್ಕರ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ಸೊ ಅದರಿಂದ ಯಾವ ಕಾರಣಕ್ಕೂ ಕೊಟ್ಟ ಮಾತನ್ನು ನಾವು ತಪ್ಪಿಸ್ಕೊಳಕ್ ಹೋಗುದಿಲ್ಲ. ಇವತ್ತು ಏನು ನಿಮ್ಮ ಅಭಿವೃದ್ಧಿಗೋಸ್ಕರ ನಾವು ಒಂದು ಪಟ್ಟಿಯನ್ನು ಮಾಡಿ ಸುಮಾರು ಮುನ್ನೂರು ಕೋಟಿ ಹೆಚ್ಚು ಬರೀ ಗ್ರಾಮೀಣ ಪ್ರದೇಶ, ಇಲ್ಲಿ ಇನ್ನೂರು ಕೋಟಿ ರೂಪಾಯಿ, ಒಟ್ಟು ಐನೂರು ಕೋಟಿ ರೂಪಾಯಿ. ಈಗಾಗಲೇ ವೈಟಿಹಳ್ಳಿ, ಕಡೂರು ಈ ಕಡೆ ಎಲ್ಲ ಸುಮಾರು ನಾನೂರು ಸೈಟ್ಗಳನ್ನು ಈಗಾಗಲೇ ಹಂಚಲಿಕ್ಕೆ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಐದು ಸಾವಿರ ಮನೆಗಳಲ್ಲಿ ಈಗಾಗಲೇ ಎರಡು ಸಾವಿರ ಮನೆಯನ್ನು, ಮೂರು ಮನೆಗಳನ್ನ, ಮುನ್ನೂರು ಮನೆಗಳನ್ನ ಮೊದಲನೇ ಸ್ಟೇಜಲ್ಲಿ ಹಂಚಲಿಕ್ಕೆ ಇವತ್ತು ನಾವು ಮಾಡ್ಕೊಂಡು ಬಂದಿದ್ದೇವೆ. ಒಟ್ಟು ಎರಡು ಸಾವಿರದ ಮುನ್ನೂರ ಐದು ನಿವೇಶನಗಳನ್ನು ಈಗಾಗಲೇ ಗುರುತು ಮಾಡಿದ್ದೇವೆ. ಮೊದಲನೇ ಹಂತ ಒಂದು ಸಾವಿರ. ಆದರೆ ಜಮೀರ್ ಅವರು ಎಲ್ಲರೂ ಕೂಡ ಮನೆ ಕಟ್ಟುಬಿಡೋಣ ಅಂತೇಳಿ ಒಂದು ಹೊಸ ಪ್ಯಾಕೇಜ್ನ ರೂಪಿಸಬೇಕು ಅಂತೇಳಿ ನನಗೆ ಮನವಿ ಮಾಡಿದ್ದಾರೆ. ನಾನು, ಅವರು, ನಮ್ಮ ರಾಮಲಿಂಗಾರೆಡ್ಡಿಯವರು, DkSuresh, ನಾವೆಲ್ಲ ಕೂತ್ಕೊಂಡು, ನಿಮ್ಮ ಸ್ಥಳೀಯ ಲೀಡರ್ಗಳು ಎಲ್ಲ ಕೂತ್ಕೊಂಡು ನಿಮ್ಮ ಅಭಿಪ್ರಾಯದಂತೆ ನಿಮ್ಗೇನು ಮಾಡಬೇಕು ಅನ್ನೋದು ಮಾಡ್ತೀವಿ.